ನಮ್ಮ ಭಾರತದ ಆರ್ಥಿಕತೆಯ ಬಗ್ಗೆ ಒಂದು ಅತ್ಯಂತ ಪ್ರಮುಖವಾದ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಕೆಲವು ವಾರಗಳ ಹಿಂದೆ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಆರ್ಥಿಕತೆ ಸತ್ತು ಹೋಗಿದೆ ಮತ್ತು ಭಾರತ ರಷ್ಯಾದೊಂದಿಗೆ ಮುಳುಗಿ ಸಾಯಲಿ ಎಂದು ಹೇಳಿದ್ದ ಮಾತುಗಳನ್ನು ನಾವು ಮರೆಯಲು ಸಾಧ್ಯವಿಲ್ಲ. ಆದರೆ ಈಗ ಇಡೀ ಜಗತ್ತಿನಲ್ಲಿ ಭಾರತದ ಆರ್ಥಿಕತೆಯ ಬಗ್ಗೆಯೇ ಚರ್ಚೆ ನಡೆಯುತ್ತಿದೆ. ಸ್ವತಃ ಅಮೆರಿಕಾದಲ್ಲಿಯೂ ಭಾರತದ ಬಗ್ಗೆಯೇ ಹೆಚ್ಚು ಚರ್ಚೆಗಳು ನಡೆಯುತ್ತಿವೆ. ನಮಗೆ ಆಶ್ಚರ್ಯವಾಗಬಹುದು, ಏಕೆ ಹೀಗೆ? ಕಾರಣ, ಇತ್ತೀಚೆಗೆ ಭಾರತದ GDP ಅಂಕಿಅಂಶಗಳು ಬಿಡುಗಡೆಯಾಗಿವೆ. ಇದು ನಿಜಕ್ಕೂ ಜಗತ್ತಿಗೆ ದಿಗ್ಭ್ರಮೆ ಮೂಡಿಸಿದೆ. ಭಾರತವು ಈಗ ಜಗತ್ತಿನಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ನಮ್ಮ ಬೆಳವಣಿಗೆಯ ವೇಗವನ್ನು ಯಾರೂ ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿದೆ. ಕಳೆದ ಒಂದು ವರ್ಷದಿಂದ ಭಾರತದ ಆರ್ಥಿಕ ಬೆಳವಣಿಗೆಯ ಬಗ್ಗೆ ಇದ್ದ ಎಲ್ಲ ಊಹೆಗಳನ್ನು ಅಮೆರಿಕಾದ ಆರ್ಥಿಕ ತಜ್ಞರು, ಭಾರತದ ಆರ್ಥಿಕ ತಜ್ಞರು ಮತ್ತು ನಮ್ಮ RBI ಅಧಿಕಾರಿಗಳ ಲೆಕ್ಕಾಚಾರಗಳನ್ನು ನಮ್ಮ ವಾಸ್ತವಿಕ GDP ಬೆಳವಣಿಗೆ ಸುಳ್ಳಾಗಿಸಿದೆ. ಎಲ್ಲರೂ ಭಾರತದ ಆರ್ಥಿಕತೆ 6.5%ರಷ್ಟು ಏರಿಕೆಯಾಗಬಹುದು ಎಂದು ಅಂದಾಜಿಸಿದ್ದರು. ಸ್ವತಃ ಸರ್ಕಾರವೇ 6.5%ರಿಂದ 6.7%ರಷ್ಟು ಬೆಳವಣಿಗೆಯನ್ನು ನಿರೀಕ್ಷಿಸಿತ್ತು. ಆದರೆ ಎಲ್ಲ ತಜ್ಞರ ನಿರೀಕ್ಷೆಗಳನ್ನು ಮೀರಿ ನಮ್ಮ GDP ಬೆಳವಣಿಗೆ 7.8%ರಷ್ಟು, ಅಂದರೆ ಸುಮಾರು 8%ರಷ್ಟು ವೇಗದಲ್ಲಿ ಬೆಳೆಯುತ್ತಿದೆ. ಈ ಬೆಳವಣಿಗೆ ಎಷ್ಟೊಂದು ಉತ್ತಮ ಸ್ಥಿತಿಯಲ್ಲಿದೆ ಎಂದರೆ, ಅಮೆರಿಕ, ಚೀನಾ, ಜರ್ಮನಿ ಮತ್ತು ಇಡೀ ಯುರೋಪ್ ಕೇವಲ 2% ವೇಗದಲ್ಲಿ ಬೆಳೆಯಲು ಹಗಲಿರುಳು ಪ್ರಯತ್ನಿಸುತ್ತಿರುವಾಗ ಭಾರತವು 7ರಿಂದ 8%ರಷ್ಟು ವೇಗದಲ್ಲಿ ಬೆಳೆಯುತ್ತಿರುವುದು ಜಗತ್ತಿಗೆ ತಲೆಕೆಡಿಸಿಕೊಳ್ಳುವ ಪರಿಸ್ಥಿತಿಯನ್ನು ತಂದಿದೆ. ಕೆಲವರು ಚೀನಾ 4ರಿಂದ 5% ವೇಗದಲ್ಲಿ ಬೆಳೆಯುತ್ತಿದೆ ಮತ್ತು ಅವರ ಆರ್ಥಿಕತೆ $20 ಟ್ರಿಲಿಯನ್ ಇರುವುದರಿಂದ ಅವರ ಸಾಧನೆ ಕಡಿಮೆ ಅಲ್ಲ ಎಂದು ಹೇಳಬಹುದು. ಆದರೆ ಕೆಲವು ಆರ್ಥಿಕ ತಜ್ಞರ ಪ್ರಕಾರ ಚೀನಾ ಸುಳ್ಳು ಮಾಹಿತಿ ನೀಡುತ್ತಿದೆ. ಇನ್ನು ಕೆಲವು ಸ್ವತಂತ್ರ ಆರ್ಥಿಕ ತಜ್ಞರ ಪ್ರಕಾರ ಇತ್ತೀಚಿನ ಕೆಲವು ತ್ರೈಮಾಸಿಕಗಳಲ್ಲಿ ಚೀನಾದ ಆರ್ಥಿಕತೆ ಕುಸಿಯುತ್ತಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಭಾರತ 6.5%ರಷ್ಟು ಬೆಳವಣಿಗೆಯನ್ನು ಸಾಧಿಸಿತ್ತು. ಅಂದರೆ ನಾವು ಕಳೆದ ವರ್ಷದ ದಾಖಲೆಯನ್ನೇ ಮುರಿದಿದ್ದೇವೆ. ಅಷ್ಟೇ ಅಲ್ಲ, ಈ ವರ್ಷದ 6.5%ರಿಂದ 7%ರವರೆಗಿನ ಬೆಳವಣಿಗೆಯ ಭವಿಷ್ಯವಾಣಿಯನ್ನು ನಾವು ಮೀರಿ ನಿಂತಿದ್ದೇವೆ. ಭಾರತದ ಈ ಸಾಧನೆ ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಆಗಿದೆ ಎಂದರೆ, ಅಮೆರಿಕಾದಿಂದ ನಮ್ಮ ಮೇಲೆ ಸುಂಕಗಳು ಮತ್ತು ನಿರ್ಬಂಧಗಳನ್ನು ವಿಧಿಸಲಾಗುತ್ತಿದೆ. ಡೊನಾಲ್ಡ್ ಟ್ರಂಪ್ ಅವರು ತೆರಿಗೆ ವಿಧಿಸಲು ಪ್ರಾರಂಭಿಸಿದಾಗಿನಿಂದ ಭಾರತ ಅಮೆರಿಕಕ್ಕೆ ಪರ್ಯಾಯವಾಗಿ ಬೇರೆ ಬೇರೆ ಮಾರುಕಟ್ಟೆಗಳನ್ನು ಹುಡುಕಲು ಶುರು ಮಾಡಿದೆ. ಒಂದು ವೇಳೆ ಅಮೆರಿಕ ತನ್ನ ಮಾರುಕಟ್ಟೆಯನ್ನು ಸಂಪೂರ್ಣವಾಗಿ ಮುಚ್ಚಿದರೂ ನಮ್ಮ ರಫ್ತುಗಳ ಮೇಲೆ ಪರಿಣಾಮ ಬೀರಬಾರದು ಎಂಬುದು ಇದರ ಹಿಂದಿನ ಉದ್ದೇಶ.
ಇನ್ನೊಂದು ಆಸಕ್ತಿದಾಯಕ ವಿಷಯವೆಂದರೆ, ಇದು ಕೇವಲ ಆರಂಭ ಮಾತ್ರ. ಭಾರತ ಇತ್ತೀಚೆಗೆ ಬ್ರಿಟನ್ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಹಿ ಹಾಕಿದೆ. ಇದು ಶೀಘ್ರದಲ್ಲಿಯೇ ಜಾರಿಗೆ ಬರಲಿದೆ. ಇದರಿಂದ ಬ್ರಿಟನ್ ಜೊತೆ ಭಾರತದ ವ್ಯಾಪಾರ ಹೆಚ್ಚಾಗುತ್ತದೆ. ಇದರ ಜೊತೆಗೆ ಯುರೋಪಿಯನ್ ಯೂನಿಯನ್ನ 28 ದೇಶಗಳ ಜೊತೆಗೂ ಇದೇ ರೀತಿಯ ಒಪ್ಪಂದ ಮಾಡಿಕೊಳ್ಳಲು ಈಗಾಗಲೇ ಮಾತುಕತೆ ನಡೆಸುತ್ತಿದ್ದೇವೆ. ಭಾರತವು ಫ್ರಾನ್ಸ್ ಮತ್ತು ಜರ್ಮನಿ ಜೊತೆ ಸೇರಿ ಯುರೋಪಿಯನ್ ಒಕ್ಕೂಟದ ಮೇಲೆ ಈ ಒಪ್ಪಂದವನ್ನು ಶೀಘ್ರವಾಗಿ ಮಾಡಿಕೊಳ್ಳಲು ಒತ್ತಡ ಹೇರುತ್ತಿದೆ. ಒಮ್ಮೆ ಈ ಒಪ್ಪಂದ ಸಹಿ ಆದರೆ ಭಾರತದ ವಸ್ತುಗಳಿಗೆ ಯುರೋಪಿನ 28 ದೇಶಗಳ ಮಾರುಕಟ್ಟೆಗಳು ತೆರೆದಂತಾಗುತ್ತವೆ. ಇದರಿಂದ ನಾವು ಅಲ್ಲಿಗೆ ಹೆಚ್ಚು ರಫ್ತು ಮಾಡಬಹುದು. ಅಷ್ಟೇ ಅಲ್ಲ, ಭಾರತದಲ್ಲಿರುವ ಚೀನಾದ ರಾಯಭಾರಿಗಳು ಬನ್ನಿ, ಭಾರತ ಮತ್ತು ಭಾರತೀಯ ವಸ್ತುಗಳಿಗೆ ನಮ್ಮ ಮಾರುಕಟ್ಟೆಗಳನ್ನು ತೆರೆಯುತ್ತಿದ್ದೇವೆ ಎಂದು ಸ್ವಾಗತಿಸಿದ್ದಾರೆ. ಇದರಿಂದ ಚೀನಾದಲ್ಲಿಯೂ ಭಾರತದ ರಫ್ತು ಹೆಚ್ಚಾಗುತ್ತದೆ. ಈಗಾಗಲೇ ಕಳೆದ ಕೆಲವು ತಿಂಗಳುಗಳಲ್ಲಿ ಚೀನಾಗೆ ನಮ್ಮ ರಫ್ತು 18%ರಷ್ಟು ಹೆಚ್ಚಾಗಿದೆ. ಟ್ರಂಪ್ ಅವರು ಭಾರತದ ಅರ್ಥವ್ಯವಸ್ಥೆ ಸತ್ತು ಹೋಗಿದೆ ಎಂದು ಹೇಳಿದ ಮಾತುಗಳು ಭಾರತದ ನಾಯಕರಿಗೆ ತುಂಬಾನೇ ಮನಸ್ಸಿಗೆ ಹತ್ತಿದೆ. ಅಂದಿನಿಂದ ಭಾರತ ಸರ್ಕಾರ ಆರ್ಥಿಕ ಸುಧಾರಣೆಗಳನ್ನು ತರಲು ಶುರು ಮಾಡಿದೆ. ಜಿಎಸ್ಟಿಯಲ್ಲಿಯೂ ಸುಧಾರಣೆಗಳು ನಡೆಯುತ್ತಿವೆ. ಭಾರತದಲ್ಲಿಯೇ ಮಾರಾಟಗಳು ಹೆಚ್ಚಾಗಬೇಕು ಮತ್ತು ನಾವು ರಫ್ತು ಮಾಡುವ ಜೊತೆಗೆ ಭಾರತದಲ್ಲಿಯೇ ಹೆಚ್ಚು ಉತ್ಪಾದನೆ ಮಾಡಬೇಕು ಎಂಬುದು ಇದರ ಹಿಂದಿನ ಆಶಯ. ಮುಂದಿನ 12 ತಿಂಗಳಲ್ಲಿ ಸರ್ಕಾರವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ತರುವ ನಿರೀಕ್ಷೆಯಿದೆ. ಒಮ್ಮೆ ಇವು ಸಂಸತ್ತಿನಲ್ಲಿ ಪಾಸಾದರೆ ಭಾರತ ಕಠಿಣ ಪರಿಸ್ಥಿತಿಯಲ್ಲೂ ಬೆಳೆಯುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಆದರೆ ಇಲ್ಲಿ ನನ್ನ ವಿನಂತಿ ಎಂದರೆ, ಭಾರತ ಸರ್ಕಾರವು ಉದ್ಯೋಗ ಸೃಷ್ಟಿಯ ಬಗ್ಗೆಯೂ ಗಮನಹರಿಸಬೇಕು ಮತ್ತು ಆ ಕ್ಷೇತ್ರದಲ್ಲಿಯೂ ಬದಲಾವಣೆ ತರಬೇಕು. ಇದರಿಂದ ಕೇವಲ ದೊಡ್ಡ ಕಂಪನಿಗಳಿಗೆ ಲಾಭವಾಗದೆ ಸಾಮಾನ್ಯ ಜನರಿಗೂ ತಮ್ಮ ವಾರ್ಷಿಕ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗಬೇಕು. ನಮ್ಮ GDP ಜೊತೆಗೆ ತಲಾ GDP, GDP per capita ಕೂಡ ಸುಧಾರಿಸಬೇಕು ಎಂಬುದು ನನ್ನ ಆಶಯ. ಏಕೆಂದರೆ ಇದರಲ್ಲಿ ಭಾರತ ತುಂಬಾನೇ ಹಿಂದಿದೆ. ನಮ್ಮ ಜನಸಂಖ್ಯೆ ಹೆಚ್ಚಿರುವುದರಿಂದ ಇದರಲ್ಲಿ ಬದಲಾವಣೆ ತರಲು ಕಷ್ಟವಾದರೂ ಹೆಚ್ಚು ಪ್ರಯತ್ನ ಮಾಡಿದರೆ ಅದು ಕೂಡ ಸಾಧ್ಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. ಜೈ ಹಿಂದ್.